ನೀವು ಒಂದು ಕಂಪ್ಲೇಂಟ್ ಮಾಡಿದಿರಿ, ಏನು ಗೊತ್ತಾ?
ಹಾಂ,
ಇದು ಇಲ್ಲೇ ಇದೆ ನಿಮ್ಮ ನನ್ನ ಮೇಲೆ ಹಣಕ್ಕೋಸ್ಕರ ದೈಹಿಕವಾಗಿ ಹಲ್ಲೆ ಮತ್ತು ಕಾಲಿನಿಂದ ಜೋರ್ ಜೋರಾಗಿ ಮರ್ಮಾಂಗಕ್ಕೆ ಒದ್ದು ನನ್ನ ಮೇಲೆ ಕೊಲೆ ಪ್ರಯತ್ನ ಮಾಡಿದ್ದಾರೆ ಅಂತ ಹೇಳಿ ನಿಮ್ಮ ವೈಫ್.
ಒದ್ದಿದ್ದಾಳೆ. ಎಸ್ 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 ಅದಿದೆ. ನಮ್ಮ ವೈಫ್ ಮೇಲೆ ಕಾಲು ಕೂಡ ಮರ್ಮಾಂಗಕ್ಕೆ ಒದ್ದಿದ್ದಾಳೆ.
ಹಾಂ
ಅದಕ್ಕಾದ್ರೆ ಪೊಲೀಸರು ಟ್ರೈನಿಂಗ್ ಕೊಟ್ಟಿದ್ದಾರೆ ಅಂತ ಇವಳಿಗೆ.
ಹಾಂ
ಹಾಂ, ಹೇಳಿ ಹೇಳಿ,
ಪೊಲೀಸರೇ ಟ್ರೈನಿಂಗ್ ಕೊಟ್ಟಿದ್ದಾರಂತೆ. ಅದನ್ನ ಆಡಿಯೋ ಇದೆ, ತೋರಿಸ್ಬಿಡ್ತೀನಿ ನಿಮಗೆ ಅಷ್ಟು ಡೌಟ್ ಇದ್ರೆ.
ಓಕೆ.
ಪೊಲೀಸರು ಇವಳಿಗೆ ಕರೆದು ಟ್ರೈನಿಂಗ್
ನೀವು
ಹ್ಞೂ
ಕೊಟ್ಟಿದ್ದಾರಂತೆ, ನಿನ್ನ ಗಂಡ ಏನೋ ಹತ್ರಕ್ಕೆ ಬಂದರೆ
ಕೇಳಿಸಿ.
ಹ್ಞೂ ಈಗ
ಅವ್ನು ಕಾಲು ಕೂಡ ಅವ್ನು ಮರ್ಮಾಂಗಕ್ಕೆ ಓದಿ ಅಂತ.
ಅಲ್ಲ, ಆ ಥರ ಇಲ್ಲ,
ಯಾವ ಪೊಲೀಸರು ಕೊಡ್ತಾರೆ?
ಪೊಲೀಸ್ನವರು ನಿಮ್ಮ ವೈಫ್ಗೆ ಹೇಳಿದ್ದಾರೆ.
ಹಾಂ, ಅದೇ ನಾನು ಕೇಳಿದೆ, ಯಾವ
ಅಲ್ಲಿ ಆ ಥರ
ಹಾಂ
ಪೊಲೀಸರು ಹೇಳಿದಾರೆ ಅಂತ.
ಇಲ್ಲ, ವಿಡಿಯೋದಲ್ಲೂ ಆ ಥರ ಇಲ್ಲ.
ಹಾಂ ಹಾಂ ಹಾಂ
ಇವ್ರು ಹೇಳ್ತಿರೋದು ಸುಳ್ಳು, ಇದೇ ಗೊತ್ತಾಗುತ್ತೆ. ನಾವು ಕಾಲೇಜ್ ಡೇಸಲ್ಲಿದ್ದಾಗ ಹುಡುಗಿಯರಿಗೆ ಅವಾಗ ಹರಾಸ್ಮೆಂಟ್ ಆಗ್ತಿತ್ತು ಅಂದರೆ ಟ್ರೈನಿಂಗ್ ಕೊಡ್ತಾರೆ.
ಹ್ಞೂ ಹೌದು.
ಹಾಂ,
ಇವರು ಮರದ ಮೇಲೆ ಕತ್ತಿಟ್ಟು ಹಿಂಗೆ ಕಪಾಲಕ್ಕೆ ಹೊಡೆದು ಹೊಟ್ಟೆ
ಹ್ಞೂ ಹ್ಞೂ
ಇಲ್ಲ ಸರ್.
ಮೇಲೆ ಕೂತ್ಕೊಂಡು ಹಿಂದೆ ಲಾಕ್ ಮಾಡಿದಾಗ ನಾನು ಬಿಡಿಸ್ಕೊಳ್ಳೇಬೇಕು. ಒಂದ್ಸಲಿ ಜ್ಞಾನ ಇಲ್ಲ, ಮತ್ತೆ ದೀನಿ ಮತ್ತೆ ಹೊಡೆದಿನಿ ನಾನು ಇತ್ ಇತ್ಕೊಂಡು ಹೊಡೆದೆ.
ಹ್ಞೂ ಓಕೆ.
ಸೆಲ್ಫ್ ಡಿಫೆನ್ಸ್ ಅದು. ಇವ್ರು ಇಷ್ಟೆಲ್ಲ ಮಾಡಿದ್ದಾರೆ, ಉಗ್ರಿಟ್ಕೊಂಡು ಹಿಂಗೆ ಮಾಡಿದ್ದೀನಿ,
ಎಸ್.
ಸರ್ ತೋರಿಸ್ಬೇಕಲ್ಲ,
ಹಾಂ
ಉಗ್ರಿದೆ ಹಿಂಗೆ ಮಾಡಿದ್ದೀನಿ, ಅದನ್ನ ತೋರಿಸಿದ್ದಾರೆ ಬಿಟ್ಟು ಜೋರಾಗಿ ಹೊಡೆದಿರೋ ಏನು ತೋರಿಸಿದಾರಾ?
ಸುಮ್ಮನೆ ಬಾಯಿ ಮುಂದೆ ಹೇಳಿದ್ರೆ ಸುಮ್ಮ ಸುಮ್ಮನೆ ಸುಳ್ಳು ಹೇಳೋದಲ್ಲ, ಸುಳ್ಳು ಸುಳ್ಳು ಹೇಳೋದಲ್ಲ,
ಹ್ಞೂ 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 ಹ್ಞೂ
ಅದು ಸೆಲ್ಫ್ ಡಿಫೆನ್ಸು.
ಸುಳ್ಳು ಸುಳ್ಳು ಹೇಳಿದ್ರೆ ಅದ
ಅದು ನಾನು ವಿಡಿಯೋದಲ್ಲಿ ಕೂಡ ನಿಜ ಒಪ್ಕೊಂಡಿದ್ದೀನಿ.
ಓಕೆ. ಹ್ಞೂ
ಆಯ್ತಾ?
ಈ ಥರ ಕೊಟ್ಟಿದ್ರು, ನೀವು ಹಂಗೆ ಮಾಡಿದ್ದೀನಿ, ನಾನು ಹೊಡೆದಿದ್ದೀನಿ ಅಂತ.
ಅಲ್ಲ ಆಯ್ತು, ಅಲ್ಲ ಸರ್, ಇದರಲ್ಲಿ
ಕೇಳಿ ಸರ್, ನೀವು ಕೇಳಿ ಸರ್, ನನಗೇನು ಪ್ರಾಬ್ಲಮ್
ಅದೇ ಅದನ್ನು ಕಂಪ್ಲೇಂಟ್ ಮಾಡಿದ್ದಾರೆ ಈಗ.
ಅವಳು ಅಲ್ಲ ನಾವು ಹೊಡೆದಿದ್ದು ಎಲ್ಲೇ ಸ್ವಲ್ಪ ಕೇಳ್ಬಿಡಿ
ಓಕೆ.
ಅದು ಸೆಲ್ಫ್ ಡಿಫೆನ್ಸ್.
ನೋಡಿ, ಈಗ ನೋಡಿ ಸೆಂಟ್ರ್ ಪಾಯಿಂಟಿಗೆ ಓದಿ ಅಂತ ಕ್ಲಿಯರಾಗಿ ಹೇಳಿದಂತೆ ಪೊಲೀಸ್ ಹೇಳಂತೆ.
ಹೌದು ಸರ್, ಅದೆಲ್ಲ ಸೆಲ್ಫ್ ಡಿಫೆನ್ಸ್.
ಇದರಲ್ಲಿ ಒಂದು ನಿಮಿಷ ಒಂದು ನಿಮಿಷ ಇದರಲ್ಲಿ ನಾನು ಹೊಡೆದಿದ್ದು ಎಲ್ಲಿದೆ ತೋರಿಸ್ಬಿಡಿ ಸರ್.
ಅಲ್ಲಿ ಅಲ್ಲಿ ಮಾಡಿದ್ರೆ ಯಾರೂ ಸೇಫಾಗಿ ಬಿಟ್ಟು ಹೋಗೋಕ್ಕಾಗಲ್ಲ ಅಂತ.
ಇವಾಗ ನಾನು ಇವಾಗ ಹೊಡೆದ ಮೇಲೆ ಹೆಂಗೆ ಸರ್ ಮಾತಾಡೋಕೆ ಇಷ್ಟು ಓಪನ್ ಆಗಿ ಮಾತಾಡಕತ್ತಾ?
ಹ್ಞೂ
ಯಾವ ಯಾವ ವ್ಯಕ್ತಿ ಒಬ್ಬ ಹೊಡ್ಸನ್ ಮೇಲೆ ಇಷ್ಟೊಂದು ಕೂಲಾಗಿ ಮಾತಾಡೋಕೆ ಚಾನ್ಸೇ ಇಲ್ಲ.
ಈಗ ಇಷ್ಟೆಲ್ಲ ಆಡಿಯೋ ಕೇಳಿದ್ವಲ್ಲ ನಾವೀಗ, ಬರೀ ಅವ್ರ ಪೋರ್ಷನ್ ಮಾತ್ರ ಕೇಳಿಸ್ತಾ ಇದೆಯಲ್ಲ ಆಡಿಯೋ, ನಿಮ್ದು ಇಲ್ವೇ ಇಲ್ಲ ಅದರಲ್ಲಿ.
ಹ್ಞೂ ಸರ್, ನಂದಿದೆ ಸರ್, ತೋರಿಸ್ಲಾ?
ಹಾಂ,
ತೋರ್ಸಂದ್ರೆ ತೋರಿಸ್ತೀನಿ ನಾನು ಆಡಿ. ಮತ್ತು ಅವ್ರು ಮಾತಾಡೋ ಟೈಮ್ ನಾನು ರೆಕಾರ್ಡ್ ಮಾಡ್ಲಿಕ್ಕೆ.
ಅಲ್ಲ ಈಗ ಇಟ್ಸ್ ಓಕೆ, ನಾವು ಗೊತ್ತಾಗ್ತಿದೆ ಎಲ್ಲನೂ ರೆಕಾರ್ಡ್ ಮಾಡ್ಕೊಂಡಿದ್ದೀರಾ ನೀವು.
ಹಾಂ, ಅಲ್ಲ, ನಾ ಮಾತಾಡೋ ಟೈಮ್ ಅವ್ರು ರೆಕಾರ್ಡ್ ಮಾಡ್ಬೇಕು, ಅವ್ರು ಮಾಡ್ತಾನೆ.
ಓಕೆ, ಈಗ ಪೊಲೀಸ್ನವರು ಹೇಳ್ಕೊಟ್ಟಿದ್ರು ಅಂತ ಅವರ ಆರೋಪ, ಜೊತೆಗೆ ಅವರು ಡಿಫೆನ್ಸ್ನ ಅಂದರೆ ನೀವು ಭಾಳ ಕಿರುಕುಳ ಕೊಡ್ತಿದ್ರಂತಲ್ರಿ, ಹಂಗಾಗಿ ಪಾಪ ಅವರು
ಹ್ಞೂ ಸಿ
ಅದು
ಡಿಫೆನ್ಸ್
ಕಿರುಕುಳ ಕೊಡೋಣ ಹೆಂಗೆ ಸರ್ ಆಗುತ್ತೆ?
ಹೊಡೆದಿರೋದೇ ಫೋಟೋ
ಮಾಡ್ಕೊಂಡಿದ್ದಾರೆ.
ಇಲ್ಲ ಟಚ್
ಕೊಡ್ತಾ ಇಲ್ಲ
ಹಾಂ
ಮಾಡಿದ್ರೆ ಜೋರು ಜೋರಾಗಿ ಹಸ್ತಿದ್ದಾಳ.
ಸರ್ ನಾನು.
ನಮ್ಮ ನಮ್ಮ ಇವರು ಒಟಾರದವ್ರಿಗೆ ಫೋನ್ ಮಾಡಿದ್ರೆ ಫೋನ್ ಮಾಡ್ಕೊಡ್ತೀನಿ, ಅವರೇ ಕ್ಲಿಯರಾಗಿ ಹೇಳಿದ್ದಾರೆ.
ಹಾಂ ಹ್ಞೂ
ನಿಮ್ಮ ವೈಫಿಗೆ ಒಟಾರದಲ್ಲಿ ಅಷ್ಟು ಜೋರಾಗಿ ಗಲಾಟೆ ಮಾಡ್ತಾರೆ, ನೀವು ನಿಮ್ಮ ಫ್ಯಾಮಿಲಿ ಕೂತ್ಕೊಂಡು ಬಗರ್ಸ್ಕೊಳ್ಳಿ, ಅವ್ಳಿಗೇನು ಇಷ್ಟ ಇದ್ದಂಗಿಲ್ಲ.
ನೀವೇ ಹೇಳಿ ಆಯಿತು. ಹರಾಸ್ಮೆಂಟ್ ಆಗ್ತಿದೆ, ಹಚ್ದೆ ಏನು ಮಾಡಬೇಕು ಸರ್
ಹ್ಞೂ
ಅರೆ ಅಲ್ಲ, ಹರಾಸ್ಮೆಂಟ್ ಹೆಂಗೆ ಸರ್ ಆಗುತ್ತೆ ಅದು?
ನಾನು?
ಹ್ಞೂ
ಹೊಡ್ದು ಬಡ್ದು ಎಲ್ಲ ಮಾಡಿದರೆ
ಮೈ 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 ಮುಟ್ಟಿದ ಹರಾಸ್ಮೆಂಟ್ ಆಗುತ್ತಾ?
ಹ್ಞೂ
ಹೆಂಗೆ ಹರಾಸ್ಮೆಂಟ್ ಆಗುತ್ತೆ? ಹೊರ್ಗಡೆಯಿಂದ ಹಾಕಿ
ಅದು ಮೈ ಮುಟ್ಟಿದ ಹರಾಸ್ಮೆಂಟ್ ಆಗುತ್ತಾ?
ಹ್ಞೂ ಹ್ಞೂ
ಸರ್, ಅದಕ್ಕೂ ಒಂದು ರೀತಿ ನೀತಿ ಇದೆ. ಹೆಂಡತಿ ಅಂತ ಅಂದರೆ ಅದಕ್ಕೂ ಒಂದು ರೀತಿ ನೀತಿ ಇದೆ.
ಅಲ್ಲ ಸರ್, ಎಂತಿ ಅಂದರೆ ರೀ ಯಾರು ಸರ್ ಹೊಡಿತಾನ?
ಹೊಡ್ದು ಬಡ್ದು ಮಾಡಿ ಮನೆಯಿಂದ ಹಾಕ್ಬಿಟ್ಟು
ಹ್ಞೂ
ಪ್ರೀತಿಯಿಂದ ನಾನು ಹೊಡಿತಾನ?
ಹೆಂಗ್ ಸರ್ ಬಂತು ಅಂದ್ರೆ ಇವೆಲ್ಲ? ಅದೆಲ್ಲ ಅವ್ರ ಮನೆ ಲ್ಯಾಂಡ್ ಮಾರ್ಕೇನೆ, ಚೆಕ್ ಮಾಡಿ.
ಯಾರು ಯಾರ ಮನೆ ಲ್ಯಾಂಡ್ ಮಾರ್ಕು?
ಬ್ಯಾಂಗ್ಳೂರ್ ಲ್ಯಾಂಡ್ ಮಾರ್ಕ್ ಅವ್ರ ಮನೆದೇ ಅದು.
ನಮ್ಮ ಮನೆ ಲ್ಯಾಂಡ್ ಮಾರ್ಕ್ ಅಲ್ಲ, ಮಲ್ಲೇಶ್ವರಂ ಲ್ಯಾಂಡ್ ಮಾರ್ಕ್ ಅದೆಲ್ಲ.
ಅಲ್ಲ, ಅವ್ರು ಹೇಳ್ತಿದ್ದಾರೆ ನೀವೇ ಮಾಡ್ಕೊಂಡಿದ್ದೀರಿ ಅದನ್ನ, ನಾನು
ಇಲ್ಲ, ಅವ್ರ
ಹಾಂ,
ಮಾಡಿಲ್ಲ ಅಂತ.
ಅವ್ರ ಮನೆ ಲ್ಯಾಂಡ್ ಮಾರ್ಕೆ ತೋರಿಸ್ತಿದ್ಯಲ್ಲ ಅವತ್ತಿನ ದಿವಸದ್ದೇನೆ.
ಹ್ಞೂ ಹ್ಞೂ
ಏನು ಅವತ್ತಿನ ದಿವಸ ಲ್ಯಾಂಡ್ ಮಾರ್ಕ್ ತೋರಿಸ್ತಾ ಇದೆ, ನನಗೆ ಅರ್ಥ ಆಗಿಲ್ಲ ಅದು.
ಸುಮ್ ಸುಮ್ಮನೆ ಬೀದಿಲಿ ಹೋಗಿ ಹಚ್ಚಕ್ ನನಗೇನು ಲೂಸಾ ಸರ್?
ಅಲ್ಲ, ನೀವು ಮನಾಲಿಗೆಲ್ಲ ಕರ್ಕೊಂಡು ಹೋಗಿದ್ರಂತೆ ನಿಮ್ಮ ವೈಫ್ನ, ಮತ್ತೆ ಅಷ್ಟೆಲ್ಲ ಅಲ್ಲ, ಮತ್ತೆ ಚೆನ್ನಾಗೇ ಇಲ್ಲ ಅಂತೀರಾ, ಮತ್ತೆ ಹನಿಮೂನಿಗೆಲ್ಲ ಕರ್ಕೊಂಡು ಹೋಗಿದ್ದೀರಾ?
ಅರ್ಸ್ತಾ ಸರ್, ಮನಾಲಿ ಕರ್ಕೊಂಡು ಹೋದ್ರು ಕೂಡ ಅಲ್ಲಿ ಕೂಡ ಇವಾಗಲ್ಲ, ಮದುವೆ ಆದಮೇಲೆ ಹೊಸದಲ್ಲಿ ಹನಿಮೂನಿಗೆ ಕರ್ಕೊಂಡೋಗಿದ್ದೆ.
ಹ್ಞೂ
ಇವಾಗ ಇಲ್ಲಂತೂ ಮುಟ್ಟಕ್ಕೆ ಬಿಡ್ತಿಲ್ಲ ಅವಳು.
ಹ್ಞೂ
ಅಲ್ಲೇನೋ ಹೋದರೆ ಸ್ವಲ್ಪ ಮೈಂಡನ್ನು ಚೇಂಜ್ ಆಗುತ್ತೆ ಅಂತ ಸ್ವಲ್ಪ ಕಾನ್ಸೆಪ್ಟ್ ಇತ್ತು.
ಹ್ಞೂ
ಇವಳೇ ಹೇಳಿದ್ರು ರೀ ನಾನು ಮನಾಲಿ ಕರ್ಕೊಂಡೋಗಿ ಅಂತ. ಹೋದ್ರೆ ಬಿಡ ಅಲ್ಲೇ ಸರ್ ಹೋಗ್ತಾಳೆ, ಏನೋ ಸಂಸಾರ ಸೆಟ್ ಆಗುತ್ತೆ ಅಂತ ಅಲ್ಲಿ ಕರ್ಕೊಂಡು ಹೋದರೆ ಅಲ್ಲಿನೂ ಜಗಳ, ರೂಮ್ನಲ್ಲಿ ಜಗಳ ಆಡ್ತಾ ಇದ್ದಾಳೆ.
ಹ್ಞೂ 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 ಹ್ಞೂ
ನೀನು ನನ್ನ ಮುಟ್ಲೇಬಾರ್ದು, ನಾನು ಮುಟ್ಟಿದರೆ ಹೋಗಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೀನಿ ಅಂತ ಕೂತ್ಕೊಂಡಾಳ.
ಹ್ಞೂ
ಮನಾಲಿಗೆ ನಾನು ಕರ್ಕೊಂಡೋಗಿ, ನಾನು ಫ್ಲೈಟಲ್ಲಿ ಬುಕ್ ಮಾಡಿ ಅಲ್ಲಿ ಕರ್ಕೊಂಡೋಗಿ ಎಲ್ಲ ರೂಮಲ್ಲಿ ಬುಕ್ ಮಾಡಿದ್ರೆ ಅವಳು ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡೋದೇನು ಸರ್? ನನಗೆ ಅರ್ಥ ಆಗಿಲ್ಲ. ಅಲ್ಲಿ ಮನೇಲಿ ಯಾರನ್ನ ಹೋಗಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತಾರಾ? ನಾವು ಹೋಗಿದ್ದೆ ಅದಕ್ಕೆ ಎಂಜಾಯ್ ಮಾಡೋಕೆ, ಜಗಳಾಡಕ್ಕಲ್ಲ.
ಹ್ಞೂ
ನೀವು ಮೊದಲೇ ಈ ಮಾತು ಹೇಳಿದರೆ ಅಲ್ಲಿ ಹೋಗ್ತಾನೆ ಇರಲಿಲ್ಲ.
ಮನೇಲಿ ಹೋದ್ಮೇಲೆ ಅವ್ರ ಅಮ್ಮಗೆ ಫೋನ್ ಮಾಡಿ ಅವ್ರಮ್ಮ ನಂಗೆ ಹೇಳ್ತಾಳೆ, ಏ ನನ್ನ ಮಗಳಿಗೆ ಮನ್ಸಿಗೆ ಬರೋವ್ರಿಗೆ ನೀನು ಮುಟ್ಬಾರ್ದಂತೆ. ಮತ್ತು ಮದುವೆ ಆಗಿನ ಮೊದಲೇ ಹೇಳಿದ್ರೆ ಎಲ್ಲ ಮುಟ್ತಾನೆ ಇರಲಿಲ್ಲ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.